Hi friends, good morning. ಈಗ ಗಂಟೆ ಹನ್ನೊಂದು ಆಯ್ತಾ ಆಗ್ತಾ ಬಂತು. ಎದ್ದು ಬೆಳಿಗ್ಗೆದ್ದು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಎನಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಹಾಗೆಯೇ ಎಲ್ಲರಿಗೂ JD KANNADA VLOGSಗೆ ಸ್ವಾಗತ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಹಾಗೂ ಶೇರ್ ಮಾಡಿ ವಿಡಿಯೋಸನ್ನು. ಲೈಕ್ಸ್ ಆದರೆ ಲೈಕ್ಸ್ ಕೊಡಿ. ಹಾಗೆಯೇ ಬೆಲ್ ಬಟನನ್ನು ಕೊಟ್ಟು ಆಲ್ ಕೊಡಲಿಕ್ಕೆ ಮರಿಬೇಡಿ ಫ್ರೆಂಡ್ಸ್. ಆಲ್ ಕೊಟ್ಟರೆ ಮಾತ್ರ ನಿಮಗೆ ನಾನು ಮಾಡುವ ಎಲ್ಲ ವೀಡಿಯೋಸ್ಗಳು ನೋಡಲಿಕ್ಕೆ ಸಿಗ್ತವೆ. ಓಕೆ, ಇವತ್ತು ಗುರುವಾರ, ಹಾಗೆ ಇವತ್ತು ನನಗೆ ರಜೆ. ನಮಗೆ ಅಂದರೆ ವೀಕ್ಲಿ ಯಾವ ದಿವಸ ಸಹ ಸಿಗ್ತದೆ. ಹಾಗೆ ಇವತ್ತು ಸಿಕ್ ಸಿಕ್ಕಿದೆ ನನಗೆ ರಜೆ. ಹಾಗೆ ಇವತ್ತೊಂದು ಸ್ವಲ್ಪ ಎಣ್ಣೆ ಎಲ್ಲ ಹಾಕುವಂತ ತುಂಬ ಜನ ಕೇಳ್ತಾ ಇದ್ರು ನನಗೆ, ಮೊದಲು ನಿಮ್ಮ ಕೂದಲು ತುಂಬಾ ತೆಳು ಇತ್ತು. ಹೌದು, ತುಂಬ ಅಂದರೆ ತುಂಬ ತೆಳು ಇತ್ತು. ಈಗ ಸ್ವಲ್ಪ ದಪ್ಪ ಬಂದಿದೆ, ತುಂಬ ಏನಲ್ಲ, ಸ್ವಲ್ಪ ಬಂದಿದೆ. ಆದರೂ ಸ್ವಲ್ಪ ಉದುರ್ತದೆ, ಇಲ್ಲಿದ್ದು ನೀರು ಕೂಡ ಹಾಗೇನೆ ಇರ್ತಲ್ಲ, ಅದಕ್ಕೋಸ್ಕರ. ಹಾಗೆ ನಾನು ಸ್ವಲ್ಪ ನಾನು ಏನೆಲ್ಲ ಯೂಸ್ ಮಾಡ್ತೇನೆ ಅಂತ ಹೇಳ್ತಾ ಇದ್ದೇನೆ ಹೇರಿಗೆ. ನೋಡಿ, ನಾನು ಒಂದು ಸಿಕ್ಸ್ ಟು ಏಯ್ಟ್ ಮಂತ್ ಆಯಿತು ಇಂಥದ್ದು ಬೇ ಬಾಂಬೆ ಶೇವಿಂಗ್ ಕಂಪನಿಯವರದ್ದು ಆನಿಯನ್ ಮತ್ತು ಭೃಂಗರಾಜ್ ಹೇರ್ ಗ್ರೋತ್ ಆಯಿಲ್ ಅಂತ ಒಂದು ಸಿಗುತ್ತೆ ನೋಡಿ. ಇದರಲ್ಲಿ ಖಾಲಿ ಆಗ್ತಾ ಬಂದಿದೆ ನೋಡಿ. ಇನ್ನೊಂದು ಬಾಟಲ್ಸ್ ಉಂಟು. ನಾನೊಂದು ಮೂರು ನಾಲ್ಕು ಬಾಟಲ್ ತಗೊಂಡು ಬರೋದು ಮನೆ ಊರಿಂದ ಬರುವಾಗ, ಹಾಗೂ ಇದನ್ನೇ ಹಾಕುದು ಫ್ರೆಂಡ್ಸ್. ಹಾಗೆ ನೋಡಿ, ಹೀಗೆ ಇರುತ್ತೆ, ನಿಮಗೆ ಕಾಣ್ತಾ ಇರ್ಬೋದು. ಇದನ್ನು ಹೀಗೆ ಮುಚ್ಚಲಿಕ್ಕೆ ಹಾಗೂ ಈಸಿಯಾಗಿ ಅಪ್ಲೈ ಮಾಡಲಿಕ್ಕೆ ಕೂಡ ಈಸಿ ಇದು ನೋಡಿ. ಹೀಗೆ ಹಾಕಿದರೆ ಆಯಿತು. ಹಾಗೂ ಚೆನ್ನಾಗಿ ನಾನು ಸ್ವಲ್ಪ ಹೀಗೆ ಹಾಕಿ, ಹಾಗೂ ನಿಮಗೆ ಅಪ್ಲೈ ಮಾಡಲಿಕ್ಕೆ ಕೂಡ ತುಂಬಾ ಈಸಿ ನೋಡಿ. ಹೀಗೆ ಒಂದೊಂದೇ ಹೀಗೆ ಹೇರ್ಸನ್ನು ತೆಗೆದು ಹೀಗೆ ಅಪ್ಲೈ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗೂ ಚೆನ್ನಾಗಿ ಹಾಕಿ ಒಂದು ಅಟ್ಲೀಸ್ಟ್ ಒಂದು ಒಂದು ಎರಡು ಗಂಟೆ ಆದರೂ ಇಡಬೇಕು. ನಾನು ಒಂದು ವಾರದಲ್ಲಿ ಒಂದು ಎರಡು ಮೂರು ಸಲ ಹಾಕ್ತೇನೆ ಹಾಕ್ತೇನೆ. ಅದು ಜಾಸ್ತಿ ಇಡಲಿಕ್ಕೆ ಆಗೋದಿಲ್ಲ. ಒಮ್ಮೊಮ್ಮೆ ನನಗೆ ಈವ್ನಿಂಗ್ ಶಿಫ್ಟ್ ಎಲ್ಲ ಇರುವಾಗ ನಾನು ಒಂದು ಅರ್ಧ ಮುಕ್ಕಾಲು ಗಂಟೆನೇ ಇಡೋದು. ಇಲ್ಲದಿದ್ದರೆ ಹೀಗೆ ರಜೆ ಎಲ್ಲ ಇದ್ದರೆ ತುಂಬ ಒಂದು ಎರಡು ಮೂರು ಗಂಟೆ ಇಡ್ತೇನೆ, ಮತ್ತು ವಾಶ್ ಮಾಡಿದರೆ ಆಯಿತು. ಹಾಗೆ ಇದನ್ನು ಹಾಕಿ ಚೆನ್ನಾಗಿ ಮಸಾಜ್ ಮಾಡಬೇಕು ಫ್ರೆಂಡ್ಸ್, ಚೆನ್ನಾಗಾಗುತ್ತೆ ಇದು. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಫಸ್ಟಿಗೆ ಬ್ರೇಕ್ಫಾಸ್ಟ್ ಮಾಡಿದ್ದೆ, ಸ್ಟಾರ್ಟ್ ಮಾಡಿದೆ. ಬೆಳಿಗ್ಗೆ ಏಳುವಾಗಂತೂ ಸ್ವಲ್ಪ ಲೇಟೇ ಆಗುತ್ತೆ. ಈಗ ರ ಇವತ್ತು ರಜೆ ಇದ್ದ ಕಾರಣ ಸ್ವಲ್ಪ ಲೇಟ್, ಇಲ್ಲದ್ರೆ ಬೇಗ ಏಳಬೇಕಾಗುತ್ತೆ. ಚೆನ್ನಾಗಿ ಮಸಾಜ್ ಕೊಟ್ಟು ನಾವು ಪಾನಿ ಹಾಕಿ ಬಿಟ್ಟರೆ ಆಯಿತು. ಹಾಗೂ ಬೇರೆ ಎಲ್ಲ ಕೆಲಸ ಮಾಡಲಿಕ್ಕೆ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಚೆನ್ನಾಗಿ ಇಲ್ಲಿ ಈ ಎಂಡಿಗೆ ಕೂಡ ಚೆನ್ನಾಗಿ ಹೀಗೆ ತಕ್ಕೊಂಡು ಎಣ್ಣೆಯನ್ನು ಚೆನ್ನಾಗಿ ಎರಡು ಕೈಗೆ ಕೂಡ ಹಾಕಿ ಚೆನ್ನಾಗಿ ಹೀಗೆ ಚೆನ್ನಾಗಿ ಹಚ್ಚಿದರೆ ಆಯಿತು.
ನಾನು ಈ ಎಣ್ಣೆಯನ್ನೊಂದು ಅದೇ ಹೇಳಿದೆ ಅಲ್ಲ, ಸಿಕ್ಸ್ ಟು ಏಯ್ಟ್ ಮಂತ್ ಆಯಿತು ನನಗೆ ಇದರಿಂದ ಹೆಲ್ಪ್ ಆಗಿದೆ ಅಂತ ಎಣಿಸ್ತೇನೆ ನಾನು. ಯಾಕೆಂತ ಹೇಳಿದರೆ ನಂದು ತುಂಬ ಅಂದರೆ ತುಂಬ ತೆಳುವಿತ್ತು ನೋಡಿ, ಇದರದ್ದು ಅರ್ಧ ವಾಸ್ ಹೀಗೆ ಇತ್ತ ಅಂತ, ಅರ್ಧ ಅಷ್ಟು ಇತ್ತು, ಹೀಗೆ ಇಷ್ಟು ತೆಳುವಾಗಿ ಬರ್ತಾ ಇತ್ತು ನೋಡಿ, ಒಂದಿಷ್ಟು ಬಂದಿದ್ದ ಹಾಗೆ ಹಾಗೆ ಆಗಿದೆ ನನಗೆ. ಅಂದರೆ ನನಗೆ ಇದು ವರ್ಕ್ ಆಗುತ್ತೆ ಅಂತ ಅನ್ನಿಸ್ತದೆ. ನಾನೇನು ಪ್ರಮೋಷನ್ ವೀಡಿಯೋ ಮಾಡ್ತಾ ಇಲ್ಲ, ಇದು ಇದು ನಾನು ಯೂಸ್ ಮಾಡಿ ನನಗೆ ಹಾಗೆ ಫೀಲ್ ಆಗ್ತಾ ಉಂಟು, ಇದು ಹೆಲ್ಪ್ ಆಗಿದೆ ಅಂತ ಎಣ್ಣೆ. ಯಾರಿಗಾದರೂ ಬೇಕಾದರೆ ಇಲ್ಲಿ ಮಾತ್ರ ಸಿಗೋದು ನಾನು ಎಣಿಸೋದಿಲ್ಲ, ದುಬೈಯಲ್ಲಿ ನಿಮಗೆ ಇಂಡಿಯಾದಿಂದಲೇ ತರಿಸಬೇಕಾಗ್ತದೆ. ಬಾಂಬೆ ಶೇವಿಂಗ್ ಕಂಪನಿಯಲ್ಲಿ, ಅಮೆಝಾನಲ್ಲಿ ಎಲ್ಲ ತರಿಸ್ಬೋದು. ನಾನು ಸಹ ಅಮೆಝಾನಲ್ಲೇ ತರಿಸೋದು. ತುಂಬಾ ನೋಡಿ ಉದುರ್ಲಿಕ್ಕಂತೂ ಇಲ್ಲಿದ್ದು ನೀರಿಗೆ ಉಂಟಲ್ಲ, ತುಂಬಾ ಉದುರ್ತದೆ ಹೇರ್ಸ್. ಆಯಿತು, ಇನ್ನು ಬೆಳಿಗ್ಗೆದ್ದು ಎಲ್ಲ ವರ್ಕ್ ಮಾಡಲಿಕ್ಕೆ ಉಂಟಂದರೆ ಅನ್ನ ಆಗಬೇಕು, ಪಲ್ಯ ಆಗಬೇಕು, ಎಲ್ಲ ಆಗಬೇಕು. ಇವತ್ತು ನಾನು ಫುಲ್ ಡೇ ನಿಮ್ಮೊಟ್ಟಿಗೆ ಇದ್ದೇನೆ, ಏನೆಲ್ಲ ಆಗುತ್ತೆ ನೋಡುವ. ಓಕೆ, ಈಗ ನೋಡಿ ಫ್ರೆಂಡ್ಸ್, ಕಿಚನಲ್ಲಿ ನೋಡಿ ಎಷ್ಟು ಬಿದ್ದಿದೆ ಅಂತ. ಕಾಫಿ ಎಲ್ಲ ಕುಡ್ದಾಯಿತು. ಈಗ ಬ್ರೇಕ್ಫಾಸ್ಟ್ ಆದಮೇಲೆ ಎಲ್ಲ ಕ್ಲೀನ್ ಮಾಡಲಿಕ್ಕೆ ಉಂಟು. ಎಲ್ಲ ಸರಿಯಾಗಿ ಇದನ್ನು ತೊಳೆದೆಲ್ಲ ಕ್ಲೀನ್ ಮಾಡಿ ಮತ್ತೆ ಸಿಗ್ತೇನೆ. ಹಾಗೆಯೇ ಪ್ರಾನ್ಸ್ ಕೂಡ ಇವತ್ತು ಹೊರಗೆ ಹಾಕಿದ್ದೇನೆ, ಪ್ರಾನ್ಸ್ ಕರಿ ಮಾಡುವ ಅಂತ. ನನ್ನ ಸ್ಟೈಲಲ್ಲಿ ನಾನು ಹೇಗೆ ಮಾಡ್ತೇನೆ ಅಂತ ಕೂಡ ಹೇಳಿಕೊಡ್ತೇನೆ. ಓಕೆ, ಈಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಎಲ್ಲ ಗ್ಯಾಸ್ ಎಲ್ಲ ತೊಳೆದು ನೋಡಿ, ಪುಂಡಿ ಮಾಡಲಿಕ್ಕೆ ರೈಸ್ ಕೂಡ ಇದು ಅಕ್ಕಿ ಕೂಡ ನೆನೆಸಲಿಕ್ಕೆ ಹಾಕಿದ್ದೇನೆ. ಹಾಗೆಯೇ ಈಗ ಇದನ್ನೊಂದು ಕ್ಲೀನ್ ಮಾಡಿ ಇನ್ನು ಪ್ರಾನ್ಸ್ ಕರಿ ಮಾಡಿದರೆ ಆಯಿತು. ನೋಡಿ ಚೆನ್ನಾಗಿ ತೊಳೆದು ಎಲ್ಲ ನೋಡಿ ಚೆನ್ನಾಗಿ ನೀಟಾಗಿ ಇಟ್ಟು ಬಿಟ್ಟೆ. ಇನ್ನು ಪ್ರಾನ್ಸ್ ಮಾಡೋದು ಪೊಟ್ಯಾಟೊ ಎಲ್ಲ ಕಟ್ ಮಾಡಲಿಕ್ಕುಂಟು. ನೋಡಿ ಫ್ರೆಂಡ್ಸ್, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಈ ಎಲ್ಲ ಸ್ಪೈಸಸನ್ನು ತೊಗೊಂಡಿದ್ದೇನೆ ನೋಡಿ, ಒಂದು ಐದರಿಂದ ಆರು ಬ್ಯಾಡಗಿ ಮೆಣಸು, ಹಾಗೆಯೇ ಈ ಸ್ಪೂನಲ್ಲಿ ಒಂದು ಸ್ಪೂನು ಕೊರಿಯಂಡರ್ ಸೀಡ್ಸ್, ಹಾಗೆಯೇ ಹಾಫ್ ಟೀ ಸ್ಪೂನು ಇದರಲ್ಲಿ ಹಾಫ್ ಆಗಿ ಇದು ಜೀರಾ, ಹಾಗೂ ಹಾಫ್ ಸ್ಪೂನ್ ಇದು ಎಂತ ಮಸ್ಟರ್ಡ್, ಹಾಗೂ ಒಂದು ಅರ್ಧದ ಅರ್ಧ ಸ್ಪೂನ್ ಹಾಫ್ ಸ್ಪೂನು ಇದು ಕರಿಮೆಣಸನ್ನು ತೊಗೊಂಡಿದ್ದೇನೆ. ಎಲ್ಲವನ್ನು ಯಾವುದು ಸಹ ಫ್ರೈ ಎಲ್ಲ ಎಂತ ಮಾಡಲಿಕ್ಕಿಲ್ಲ, ಹೀಗೇನೆ ಹಾಕೋದು. ಹಾಗೆಯೇ ಇದಕ್ಕೇನೆ ಒಂದು half tea spoon turmeric powder ಕೂಡ ಹಾಕಿ ಒಂದು ಚೆನ್ನಾಗಿ ಪೌಡರ್ ಮಾಡಿ ತರ್ ತಗೊಂಡು ಬರ್ತೇನೆ.
ಈಗ ನೋಡಿ ಫ್ರೆಂಡ್ಸ್, ಪೌಡರ್ ಮಾಡಿದೆ, ಅರ್ಧ ಅರ್ಧ ಪೌಡರ್ ಆಗಿದೆ, ಇಷ್ಟಾದರೆ ಸಾಕು. ಈಗ ಇದಕ್ಕೆ ನಾನು ಒಂದು ಎರಡು ಮುಷ್ಟಿಯಷ್ಟು ನಂದು, ಅಂದರೆ ಒಂದು ಕಪ್ನಷ್ಟು, ಸ್ವಲ್ಪ ದೊಡ್ಡ ಕಪ್ಪಲ್ಲಿ ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೇನೆ. ಹಾಗೆಯೇ ಒಂದು ಮೀಡಿಯಮ್ ಸೈಜ್ ಆನಿಯನ್, ಸ್ವಲ್ಪನೇ ಸ್ವಲ್ಪ ಹುಳಿ, ಹಾಗೆಯೇ ಒಂದು ನಾಲ್ಕೈದು ಬೀಜ ಎಸಳು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ, ಅದನ್ನು ಕೂಡ ಹಾಕುವ ಒಟ್ಟಿಗೆ. ಹಾಗೂ ಇದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ಚೆನ್ನಾಗಿ ಪೇಸ್ಟ್ ಮಾಡಿ ತಗೊಂಡು ಬರ್ತೇನೆ. ಈಗ ನೋಡಿ ಫ್ರೆಂಡ್ಸ್, ಒಂದು ಪಾತ್ರೆಯನ್ನು ತಗೊಂಡಿದ್ದೇನೆ. ಇದಕ್ಕೆ ಕಡ್ದ ಮಸಾಲವನ್ನು ಹಾಕುವ. ಹಾಗೆಯೇ ಸ್ವಲ್ಪ ಮಿಕ್ಸಿದ್ದೆ ನೀರು ಕೂಡ ಹಾಕಿದೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕುವ. ಕನ್ಸಿಸ್ಟೆನ್ಸಿ ಸ್ವಲ್ಪ ದಪ್ಪನೇ ಇರಲಿ, ತುಂಬಾ ತೆಳು ಮಾಡಬೇಡಿ. ಹಾಗೂ ಒಂದು ಚೆನ್ನಾಗಿ ಕುದಿ ಬರಲಿ, ಇನ್ನು ಮುಚ್ಚಿಡುವ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದಿ ಬರ್ತಾ ಉಂಟು. ಈ ಟೈಮಲ್ಲಿ ನಾವು ಪೊಟ್ಯಾಟೊವನ್ನು ಒಂದು ನಾಲ್ಕೈದು ಪೊಟ್ಯಾಟೊವನ್ನು ಸ್ಮಾಲ್ ಚಿಕ್ಕ ಚಿಕ್ಕ ಇತ್ತು, ದೊಡ್ಡದಿದ್ದರೆ ಒಂದು ಎರಡು ಹಾಕಿದರೆ ಸಾಕು, ಎರಡು ಇಲ್ಲದಿದ್ದರೆ ಮೂರು. ಎಲ್ಲವನ್ನು ಹಾಕಿದೆ ನೋಡಿ, ಹೀಗೆ ಪೀಸ್ ಮಾಡಿದ್ದೇನೆ. ಇದನ್ನು ಹಾಕಿ ಒಂದು ಕುದಿ ಬರಲಿ ಇದಕ್ಕೆ ಚೆನ್ನಾಗಿ. ಪೊಟ್ಯಾಟೊ ಸ್ವಲ್ಪ ಬೇಯಬೇಕು, ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೇಯಬೇಕು. ಮುಚ್ಚಿಡುವ. ಹಾಗೆಯೇ ಒಂದು ಅರ್ಧ ಕಾಯಿ ಮ್ಯಾಂಗೋವನ್ನು ತಗೊಂಡಿದ್ದೇನೆ, ಈಗವೇ ಹಾಕುವ. ಚಿಕ್ಕ ಚಿಕ್ಕ ಪೀಸ್ ಮಾಡಿ ತಗೊಂಡಿದ್ದೇನೆ, ಇದನ್ನು ಕೂಡ ಹಾಕಿಬಿಡುವ. ಹಾಗೂ ಮುಚ್ಚಿಡುವ. ಕಾಯಿ ಮ್ಯಾಂಗೋ ಹಾಕಿದರೆ ತುಂಬಾ ಚೆನ್ನಾಗಾಗುತ್ತೆ ಪ್ರಾನ್ಸಿಗೆಲ್ಲ. ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಕುದಿ ಬರ್ತಾ ಉಂಟು. ಪೊಟ್ಯಾಟೊ ಬೆಂದಿದೆ ನೋಡುವ. ಹೌದು, ಪೊಟ್ಯಾಟೊ ಅಂತೂ ಬೆಂದಿದೆ, eighty to eighty five percent. ಹಾಗೆಯೇ ಈ ಮ್ಯಾಂಗೋ ಕೂಡ ಬೇಗನೆ ಬೇಯುತ್ತೆ ನೋಡಿ, ಇದಕ್ಕೇನು ಟೈಮ್ ತಾಗಲ್ಲ. ಈ ಟೈಮಲ್ಲಿ ನಾವು ಪ್ರಾನ್ಸನ್ನು ಹಾಕಿಕೊಳ್ಳುವ. ನಾನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಟರ್ಮರಿಕ್ ವಾಟರಲ್ಲಿ ನೆನೆಸಿ ಹಾಕಿಟ್ಟಿದ್ದೆ. ಈ ಟೈಮಲ್ಲಿ ಹಾಕಿಬಿಡುವ. ದೊಡ್ಡ ದೊಡ್ಡ ಪ್ರಾನ್ಸ್ ಫ್ರೆಂಡ್ಸ್, ಹಾಗೆ ಅರ್ಧ ಕೆ ಜಿ, ಅರ್ಧದಿಂದ ಆರುನೂರು ಗ್ರಾಮ್ಸ್ ಎಷ್ಟು ಉಂಟು ಇದರಲ್ಲಿ. ಇನ್ನೊಂದು ಕುದಿ ಬರಲಿ ಇದಕ್ಕೆ. ಪ್ರಾನ್ಸ್ ಅಂತೂ ಬೇಗನೆ ಬೇಯುತ್ತೆ ಫ್ರೆಂಡ್ಸ್.
ಮುಚ್ಚಿಡುವ. ನೋಡಿ ಫ್ರೆಂಡ್ಸ್, ಈಗ ಐದು ನಿಮಿಷ ಆಯಿತು, ಚೆನ್ನಾಗಿ ಕುದಿ ಬರ್ತಾ ಉಂಟು. ಈ ಪ್ರಾನ್ಸ್ ಕೂಡ ಬೆಂದಿದೆ. ಇಷ್ಟು ಟೈಮ್ ನೋಡಿ, ನೋಡುವಾಗನೇ ಗೊತ್ತಾಗ್ತದೆ ಪ್ರಾನ್ಸ್ ಬೆಂದಿದೆ. ಇನ್ನು ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡುವ. ಒಗ್ಗರಣೆ ಪಾತ್ರೆಯನ್ನು ಇಟ್ಟು ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕುವ. ಎಣ್ಣೆ ಬಿಸಿ ಆಗುವ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿಟ್ಟಿದ್ದೇನೆ, ಅದನ್ನು ಕೂಡ ಹಾಕಿ ಬಿಡುವ. ಇದು ಸ್ವಲ್ಪ ಕೆಂಪಾಗಿ ಫ್ರೈ ಆಗಲಿ. ನೋಡಿ, ಕೆಂಪಾಗಿ ಫ್ರೈ ಆಗ್ತಾ ಬಂತು. ಇನ್ನು ಒಗ್ಗರಣೆಯನ್ನು ಹಾಕುವ. ಆ ಪರಿಮಳ ಅಂತ ಹೇಳಿದರೆ ತುಂಬಾ ಪರಿಮಳ ಬರ್ತಾ ಉಂಟು, ಚೆನ್ನಾಗಾಗಿದೆ. ಈಗ ಪ್ರಾನ್ಸ್ ಕರಿ ರೆಡಿ ಆಯಿತು. ನೋಡಿ, ಪ್ರಾನ್ಸ್ ಕರಿ ಅಂತೂ ರೆಡಿ ಆಯಿತು ಫ್ರೆಂಡ್ಸ್. ಈಗ ಇದಕ್ಕೆ ಲಾಸ್ಟಿಗೆ ಗಾರ್ನಿಷ್ ಮಾಡಲಿಕ್ಕೆ ಸ್ವಲ್ಪ ಕೊರಿಯಂಡರ್ ಲೀವ್ಸನ್ನು ಕೂಡ ಹಾಕಿ ಬಿಡುವ. ಓಕೆ, ತುಂಬಾ ಟೇಸ್ಟಿಯಾದ ಪ್ರಾನ್ಸ್ ಮತ್ತು ಪೊಟ್ಯಾಟೊ ಕರಿ ರೆಡಿ ಆಯಿತು ಫ್ರೆಂಡ್ಸ್. ತುಂಬಾ ಚೆನ್ನಾಗಾಗುತ್ತೆ. ಹೀಗೆ ಮಾಡಿ ನೀವು ಕೂಡ, ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ಹಾಕಿ ನೋಡಿ ಹೇಗೆ ಬರುತ್ತೆ ಅಂತ ನಿಮಗೆ. ಓಕೆ, ಈಚೆಯಿಂದ ಫ್ರೆಶ್ ರೈಸ್ ಮತ್ತು ಪ್ರಾನ್ಸ್ ಕರಿ ಕರಿ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಇನ್ನು ನಾವು ಊಟ ಮಾಡ್ತೇವೆ. Okay, bye, thank you for watching friends. ಈಗ ಲುಲ್ಲುವಿಗೆ ಹೋಗ್ತಾ ಇದ್ದೇವೆ. ಈಗ ಲುಲ್ಲುವಿಗೆ ಹೋಗಿ ಅಲ್ಲಿ ಏನೆಲ್ಲ ಉಂಟು ನೋಡುವ. ಓಣಮಿದ್ದಂಥ ಸೇಲೆಲ್ಲ ಉಂಟಂತೆ ನೋಡಿ, ನಿಮಗೆ ಕೂಡ ಸ್ವಲ್ಪ ತೋರಿಸ್ತೇನೆ. ಏನಾದರೂ ವಿಡಿಯೋ ಎಲ್ಲ ಮಾಡಲಿಕ್ಕೆ ಬಿಟ್ಟರೆ ಅವರು, ಒಮ್ಮೊಮ್ಮೆ ಅವರು ಹೇಳ್ತಾರೆ ವಿಡಿಯೋ ಮಾಡಲಿಕ್ಕಿಲ್ಲ ಒಳಗೆ ಅಂತ. ನೋಡುವ ಏನೆಲ್ಲ ಉಂಟಂತ. ಓಕೆ, ನೋಡಿ ಫ್ರೆಂಡ್ಸ್, ಲುಲ್ಲುವಿಗೆ ಬಂದದ್ದು. ಲುಲ್ಲುವಲ್ಲಿ ಸೇಲುಂಟು. ಹಾಗೆ ಇಲ್ಲಿ ಬಂದು ಇಲ್ಲಿ ಓಣಮಿಗೆಲ್ಲ ತುಂಬಾ ಸೇಲ್ ತಾಗಿದೆ ಈ ಥರ.
മുരിങ്ങ ഉണ്ട്, മുരിങ്ങ. ആ, അതൊക്കെ ഫ്രീ ചെയ്തിട്ടുണ്ടായിരുന്നു. ആഴ്ചയിൽ.